ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಬೊಮ್ಮನಹಳ್ಳಿ ಕ್ಷೇತ್ರದ ಜನರ ಜನನಾಯಕ, ಜನಪ್ರಿಯ ಶಾಸಕ ಸತೀಶ್ ರೆಡ್ಡಿಯವರು ಇಂದು ಬೊಮ್ಮನಹಳ್ಳಿಯ ಆರ್ಎಂ ಪಾರ್ಕ್ನಲ್ಲಿ ನೂತನ ವ್ಯಾಯಾಮ ಉಪಕರಣಗಳ ಅಳವಡಿಕೆ ಮತ್ತು ಬ್ಯಾಡ್ಮಿಂಟನ್ ಒಳಾಂಗಣ ಕ್ರೀಡಾಂಗಣ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದರು ಹಾಗೂ ಹುಳಿಮಾವು ಭಾಗದ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ ಪಾರ್ಕ್ ಅನ್ನು ಉದ್ಘಾಟಿಸಿದರು. ಅರಕೆರೆ ಮೈಕೋ ಲೇಔಟ್ನಲ್ಲಿ ನೂತನ ಪಾರ್ಕ್ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಸತೀಶ್ ರೆಡ್ಡಿಯವರು, ನಮ್ಮ ಮೂಲ ಮಂತ್ರವೇ ಅಭಿವೃದ್ಧಿ. ಕಾಶ್ಮೀರದಲ್ಲಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಕೊಂದ ಪಾಪಿಗಳಿಗೆ ಕೇಂದ್ರ ಸರ್ಕಾರ ತಕ್ಕ ಪಾಠ ಕಲಿಸಬೇಕು ಎಂದು ಆಕ್ರೋಶದಿಂದ ಹೇಳಿದರು. ಇದೇ ಸಂದರ್ಭದಲ್ಲಿ ಅರಕೆರೆ ವಾರ್ಡಿನ ಮಾಜಿ ಕಾರ್ಪೊರೇಟರ್ ಭಾಗ್ಯಲಕ್ಷ್ಮಿ ಮುರಳಿ, ರವಿ ಪುರುಷೋತ್ತಮ್, ಮಾಜಿ ನಗರಸಭಾ ಸದಸ್ಯ ಮುರಳಿ ಹಾಗೂ ಹಲವಾರು ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಮುರಳಿಯವರು, ನಮ್ಮ ಶಾಸಕರು ಅಭಿವೃದ್ಧಿಯಲ್ಲಿ ಹಾಗೂ ಜನರ ಕಷ್ಟ ಸುಖಗಳೇ ಭಾಗಿಯಾಗುವ ಧೀಮಂತ ನಾಯಕ, ಎಂದೆಂದಿಗೂ ನಮ್ಮ ಶಾಸಕ ಹಾಗೂ ನಮ್ಮ ನಾಯಕ ಇವರೇ ಎಂದು ಹೇಳಿದರು.
ಎಲ್ಲರೂ ನಮಗೆ ಸ್ವೀಟ್ ಸಿಗಲ್ಲ.
ಕೆಲಸಗಳು ಎಲ್ಲೂ ನಿಲ್ಸಕ್ ಹೋಗಿಲ್ಲ ನಾವು. ಹಿಂದಿನ ಸರ್ಕಾರದಲ್ಲಿ ಏನು ಕೆಲವು ನಾವು ಹಣವನ್ನು ಇಟ್ಕೊಂಡಿದ್ವಿ, ಅದರಂತೆ ರಸ್ತೆಗಳನ್ನು ನಾವು ಮಾಡ್ತಾ ಇದ್ದೇವೆ. ಬೋರ್ವೆಲ್ಗಳನ್ನು ಹಾಕ್ಸೋವಂಥದ್ದು ಇರ್ಬೋದು, ಕೆರೆ ಅಭಿವೃದ್ಧಿ ಏನಾಗಿದೆ ಹಿಂದೆ, ಅದಕ್ಕೆ ನಮ್ಮ ಸರ್ಕಾರ ಇದ್ದಾಗಲೇ ಸುಮಾರು 12 ಕೋಟಿ ರೂಪಾಯಿಯಷ್ಟು ಹಣ ನಮ್ಮ ಹುಳಿಮಾವು ಕೆರೆಗೆ ಕೊಟ್ಟಿರುವಂಥದ್ದು. ಆ ಕಾಂಟ್ರಾಕ್ಟರ್ ಪೇಮೆಂಟ್ ರಿಲೀಸ್ ಮಾಡದೆ ಅವರು ಕೆಲಸಗಳು ಸ್ಲೋ ಮಾಡ್ತಾ ಇದ್ದಾರೆ. ಕೊಟ್ಟಿರೋ ಹಣನ ಕೊಟ್ಬಿಟ್ರೆ ಸಾಕು, ಎಲ್ಲ ಕೆಲಸಗಳು ಮುಗ್ದೋಗುತ್ತೆ. ಇವ್ರೇನು ಹೊಸದಾಗಿ ಕೊಡ್ಬೇಕಾಗೂ ಇಲ್ಲ. ಆದ್ರೆ ಎಲ್ಲ ಒಂದ್ ಕಡೆ ತಾರತಮ್ಯ ಮಾಡುವಂತ ಕೆಲಸ ಮಾಡ್ತಾರೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಚಿನ್ನು, ಆ ಕಡೆ ನೋಡು.
ಏನೇನ್ ಬೇಕು ಅಂತ ಕೇಳಮ್ಮ ಅವ್ರಿಗೆ ಇಲ್ಲಿ.
ಅವರು, ರವಿ ಅವರು, ಮುರಳಿ ಅವರು, ಇನ್ನು ನಮ್ಮ ಅನೇಕ ಅಸೋಸಿಯೇಷನ್ ಅವರು, ನಮ್ಮೆಲ್ಲ ಮುಖಂಡರು, ನಮ್ಮ BBMPಯ ಇಂಜಿನಿಯರ್ಸು ಎಲ್ಲರೂ ಕೂಡ ನಾವು ಸೇರಿದ್ವಿ. ಇವತ್ತು ಒಂದು ಮಕ್ಕಳಿಗೋಸ್ಕರ ಒಂದು ಪಾರ್ಕನ್ನು ಮಾಡಬೇಕು ಅಂತ ತುಂಬ ದಿನಗಳ ಒಂದು ಬೇಡಿಕೆ ಇತ್ತು. ಅದನ್ನು ಇವತ್ತು ಮಕ್ಕಳ ಕೈಯಲ್ಲೇ ಉದ್ಘಾಟನೆ ಮಾಡಿಸ್ಬೇಕು ಅಂತೇಳಿ ಪೂಜೆ ಮಾಡಿ ಶುರು ಮಾಡಿದ್ದೇವೆ. ಎಷ್ಟು ದಿನ ಆಗುತ್ತಪ್ಪ ಕಾಂಟ್ರಾಕ್ಟ್ರು? 3 ತಿಂಗಳು ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಬೇಗನೆ ಮಾಡಿ, ಕ್ವಾಲಿಟಿ ಮಾಡಿ, ಮತ್ತೆ ಮರಳಾಕಿ ಅಥವಾ ಇಲ್ಲಾಂದ್ರೆ ಮ್ಯಾಟ್ ಹಾಕಿ, ಯಾರ ಮಕ್ಕಳು ಬಿದ್ದರೂ ಕೂಡ ಗಾಯ ಆಗಬಾರ್ದು. ತಾವೆಲ್ಲ ಬೆಂಗಳೂರಿನ ಒಂದು ಅಭಿವೃದ್ಧಿಯ ಬಗ್ಗೆ ನಾನು ಕೂಡ ವಿಧಾನಸಭೆಯಲ್ಲಿ ಗಟ್ಟಿಯಾದ ಧ್ವನಿಯನ್ನು ಕೂಡ ಎತ್ತುವಂಥ ಕೆಲಸ ಮಾಡಿದ್ದೇವೆ. ನಾವು 100 ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ನಮಗೆ 5 ಪೈಸೆ ಕೂಡ ಡೆವಲಪ್ಮೆಂಟ್ಗೆ ವಾಪಸ್ ಹಣ ಕೊಡ್ತಾ ಇಲ್ಲ. ಇವತ್ತು ಪೇಪರಲ್ಲೂ ಹಾಕಿದ್ದಾರೆ, 2 ವರ್ಷಕ್ಕೆ 80,000 ಕೋಟಿ ಫ್ರೀ ಗಿಫ್ಟ್ಗಳಿಗೆ ಹಣ ಕೊಟ್ಟಿದ್ದೀವಿ ಅನ್ನೋ ಮಾತನ್ನ ನಿನ್ನೆ ಒಂದು ಸಮಾವೇಶದಲ್ಲಿ ಅವರು ಹೇಳಿರುವಂಥದ್ದು ಪೇಪರಲ್ಲಿ ಬಂದಿದೆ. ಸಿದ್ದರಾಮಯ್ಯನವರು ಮತ್ತು ಅವರ ಸರ್ಕಾರ ಎಲ್ಲೋ ಒಂದು ಕಡೆ ರಾಜ್ಯದ ಜನರ ತೆರಿಗೆಯನ್ನ ತೆಗೆದುಕೊಂಡು ಅನ್ಯಾಯ ಮಾಡುವಂಥದ್ದು ಒಂದು ಕಡೆ, ಇದು ಸಾಲದು ಅಂತೇಳಿ ಇಡೀ ದೇಶದ ಜನ ಇವತ್ತು ನೋವಿನಲ್ಲಿರುವಂಥ ಸಂದರ್ಭದಲ್ಲಿ ಏನು ಪಹಲ್ಗಾಮಲ್ಲಿ ಆದಂಥ 26 ಜನರ ಒಂದು ಟೆರರಿಸ್ಟ್ ಅಟ್ಯಾಕ್, ಕರ್ನಾಟಕದವರು ಸೇರಿ 26 ಜನ ಮೃತಪಟ್ಟಿದ್ರು. ಆ ಒಂದು ಘಟನೆಯ ಬಗ್ಗೆ ಇಡೀ ದೇಶದ ಜನ, ಬೇರೆ ಬೇರೆ ಪ್ರಪಂಚದ ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ಅವರೆಲ್ಲರೂ ಕೂಡ ಭಾರತದ ಪರವಾಗಿ ನಾವಿದ್ದೇವೆ, ಗಟ್ಟಿಯಾಗಿ ನಿಲ್ತೇವೆ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ರೆ, ಪಾಪ ನಮ್ಮ ಸಿದ್ದರಾಮಯ್ಯನವರು ಅವರು ಯುದ್ಧ ಬೇಡ ಅಂತ ಮೊದಲೇ, ಅಂದ್ರೆ ನಾವು ಹೋಗೋಕ್ಕಿಂತ ಮುಂಚೆನೆ ಗಾಳಿ ಬಿಟ್ಬಿಡೋದಿಲ್ಲ, ಟೈರಲ್ಲಿ ಗಾಳಿ ಬಿಟ್ಬಿಟ್ರೆ ಮುಂದೆ ಚಕ್ರನೇ ಹೋಗೋದಿಲ್ಲ ಅಲ್ವಾ? ಆ ರೀತಿ ಮಾತಾಡ್ತಾ ಇರೋಂಥದ್ದನ್ನು ನೋಡಿ ನಾವೆಲ್ಲ ಸಿದ್ದರಾಮಯ್ಯನವ್ರನ್ನ ಬರೀ ಕರ್ನಾಟಕದಲ್ಲಿ, ದೇಶದ ಟಿವಿಗಳಲ್ಲಿ ಮಾತ್ರ ನೋಡ್ತಾ ಇದ್ವಿ. ಈಗ ಅವ್ರನ್ನ ಪಾಕಿಸ್ತಾನದಲ್ಲೂ ಕೂಡ ಎಲ್ಲ ಟಿವಿಗಳಲ್ಲೂ ಕೂಡ ತೋರಿಸ್ತಾ ಇದ್ದಾರೆ. ಏನಂತ ಅಂದ್ರೆ ಅದೇನೋ ಸ್ನೇಹಜೀವಿ, ಅದೇನೋ ಹಾಜೀರ್ ಮಲ್ಲಮ್ಮ ಏನೋ ಹೇಳಿದ್ರೆ ಅವ್ರಿಗೆ, ವಜೀರೇ ಆಲಂ.
ಎಲ್ಲಿಗೆ ವಜೀರಿ ಆಲಂ ಆಗ್ತಾರೋ ಗೊತ್ತಿಲ್ಲ ಅವರು. ಫಸ್ಟು ನಾವೆಲ್ಲ ಇಲ್ಲಿ ಹುಟ್ಟಿರೋದೇ ಪುಣ್ಯ ಅಲ್ವಾ? ದೇಶದಲ್ಲಿ ಹುಟ್ಟುವಂಥದ್ದು ಪುಣ್ಯ. ಇಲ್ಲಿ ಅನ್ನ, ಇಲ್ಲಿನ ನೀರು, ಇಲ್ಲಿನ ಜನಗಳ ಒಂದು ಕಷ್ಟದಿಂದ ಮತ್ತೆ ಪೂರ್ವಜರು ನಮ್ ಬಿಟ್ಟೋಗಿರೋಂಥ ಒಂದು ಭಿಕ್ಷೆಯಿಂದ ನಾವೆಲ್ಲ ಬದುಕ್ತಾ ಇದ್ದೀವಿ. ಅದನ್ನ ಅರ್ಥ ಮಾಡ್ಕೊಳ್ದೆ ಈಗಾಗಲೇ ಪಾಕಿಸ್ತಾನ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಧರ್ಮದ ಆಧಾರದ ಮೇಲೆ ಅವರು ದೇಶವನ್ನ ತೆಗೆದುಕೊಂಡು ಹೋಗ್ಬಿಟ್ಟಿದ್ದಾರೆ. ಅದಾದ್ಮೇಲೆ ಭಾರತವನ್ನ ಇವತ್ತರೆಗೂ ಕಾಡದೆ ಬಿಡಲೇ ಇಲ್ಲ ಅವರು. ಒಂದ್ ಕಡೆ ಈಸ್ಟ್ ಪಾಕಿಸ್ತಾನ್ ಮಾಡುವಂಥದ್ದು, ಚೈನಾ ಜೊತೆ ಸೇರ್ಕೊಳ್ಳೋದು, ಬೇರೆ ಬೇರೆ ಅಫ್ಘಾನಿಸ್ತಾನ್ ಜೊತೆ ಸೇರ್ಕೊಳ್ಳೋದು, ಟೆರರಿಸ್ಟ್ ಜೊತೆ ಸೇರಿ ಆಕ್ಟಿವಿಟಿ ಮಾಡೋದು, ಭಾರತನ ಮುಂದಕ್ಕೆ ಹೋಗ್ಬಾರ್ದು ತಡೆಯುವಂತ ಪ್ರಯತ್ನಗಳು 60-70 ವರ್ಷದಿಂದ ನಿರಂತರವಾಗಿ ನಡೆದಿದೆ. ತಡೀಲಿಕ್ಕೆ ಹೋಗಿ ಅವರು ಕೂಡ ಅಲ್ಲಿ ಹುತಾತ್ಮ ಆಗಿದ್ದಾರೆ. ಅಂದ್ರೆ ಅವ್ರಿಗೆ ಅರ್ಥ ಆಗಿದೆ. ತಡ್ಕೊಳ್ಳೋಂಥ ಶಕ್ತಿಯನ್ನ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ನಮ್ಗೆಲ್ಲ ಮತ್ತೊಮ್ಮೆ ಶುಭವನ್ನ ಕೋರ್ತಾ, ಭಾರತ್ ಮಾತಾ ಕಿ. ಕೇಳಿಸಿಲ್ಲ ಎಲ್ಲರೂ, ಜೋರ ಕೇಳಿಸ್ಬೇಕು. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ, ಜೈ ಜವಾನ್, ಜೈ ಜವಾನ್. ಧನ್ಯವಾದ.
ನಮ್ಗೆ ಆಕ್ಚುಲಿ ಯಾವ್ದು ಸೀಟ್ ಇಲ್ಲದೆ ಇದ್ರು ಕೂಡ ಅವ್ರು ನಮ್ ಕೈ ಬಿಟ್ಟಿಲ್ಲ. ಅದೇ ಮೇನ್ ಮುಖ್ಯವಾಗಿ ನಾವು ಹೇಳ್ತಾ ಇರೋದು. ಯಾವಾಗ್ಲೂ ನಮ್ ಸಪೋರ್ಟ್ಗೆ ಇರ್ತಾರೆ. ಏನೊಂದು ಚಿಕ್ಕ ಸಣ್ಣ ಪುಟ್ಟ ಕೆಲಸ ಇದ್ರೂನು ಅವ್ರ ಹತ್ರ ಕೇಳಿದ್ರೆ ಮಾಡ್ಕೊಡ್ತಾರೆ. ಪ್ಲಸ್ ನಮ್ಗೆ ಒಂದೊಂದು ಈಗ ಆಕ್ಚುಲಿ ಇಲ್ಲಿ ಮಕ್ಳಿಗಾಗಿ ಚಿಲ್ಡ್ರನ್ಸ್ ಪಾರ್ಕ್ ಇರ್ಲಿಲ್ಲ ಮುಂಚೆ. ಇಲ್ಲಿ ಒಂದು ದೊಡ್ಡ ವಾಟರ್ ಟ್ಯಾಂಕ್ ಇತ್ತು, ಅದು ಡೆಮಾಲಿಷ್ ಮಾಡಿ ಇಲ್ಲಿ ಚೆನ್ನಾಗಿ ಮಕ್ಳಿಗೋಸ್ಕರ, ಚಿಕ್ಕ ಮಕ್ಳಿಗೋಸ್ಕರ ಪಾರ್ಕ್ ಮಾಡ್ತಾ ಇದ್ದಾರೆ. ಅದು ಅವರು ಕರೆಕ್ಟಾಗಿ ಫಂಡ್ಸ್ ಎಲ್ಲ ಟಿಕೆಟ್ ಮಾಡ್ಕೊಂಡು ಅದನ್ನ ನಮಗೂ ಸ್ವಲ್ಪ ಹಾಗೆ ಇರೋ ಎಲ್ಲ ಅರಕೆರೆ ವಾರ್ಡಲ್ಲಿರೋ ಎಲ್ಲ, ಅದು ಬೊಮ್ಮನಹಳ್ಳಿ ವಾರ್ಡಲ್ಲಿರೋ ಎಲ್ಲ ವಾರ್ಡ್ಗಳಿಗೂ ಅವರು ಕರೆಕ್ಟಾಗಿ ಎಲ್ಲಾರ್ಗು ತೊಂದರೆ ಆಗ್ದಂಗೆ ಅವ್ರವ್ರಿಗೆ ಏನೇನ್ ಸೌಲಭ್ಯ ಬೇಕೋ ಮಾಡ್ಕೊಡ್ತಾ ಇದ್ದಾರೆ. ಸೊ ತುಂಬಾನೇ ನಮ್ಗೆಲ್ಲ ಹೆಲ್ಪ್ ಆಗುತ್ತೆ. ಅಂಡ್ ನಮ್ಗೆ ಅವರು ಒಳ್ಳೆ ಒಂದು ಫ್ಯಾಮಿಲಿ ತರ, ಏನೂ ತೊಂದರೆ ಇಲ್ಲ, ಭಯ ಇಲ್ಲ ಅವ್ರನ್ನ ಅಪ್ರೋಚ್ ಮಾಡಕ್ಕೆ ನಮ್ಗೆ. ಭಾಗ್ಯ ಮುರಳಿ ಆಗ್ಲಿ, ಮುರಳಿ ಸಾರು, ಆಮೇಲೆ ರವಿ ಅವರು, ಸತೀಶ್ ರೆಡ್ಡಿ ಅವರು, ಯಾವಾಗ ಬೇಕಾದ್ರೂ we are able to go and meet them. ಹಾಗೆ ನಮ್ಗೆ ಏನ್ ತೊಂದರೆ ಇದ್ರು ಅವ್ರು ಅದನ್ನ ಮಾಡ್ಕೊಡ್ತಾರೆ. ಪ್ಲಸ್ ಸುಮಾರು ನಮ್ಮ ಹೆಲ್ಪರ್ಸ್ ಇಟ್ಕೊಂಡಿದೀವಿ ಅವರು ಆಫೀಸಿಂದ. ಅವ್ರುಗಳು ನಮ್ಗೇನ ಸಣ್ಣ ಪುಟ್ಟ ಸ್ಮಾಲ್ ಇವನ್ ಗಾರ್ಬೇಜ್ ಪ್ರಾಬ್ಲಮ್ಸ್ ಇದ್ರು ಬಂದು ತಕ್ಷಣ ಮರ ಕಡಿಯೋದು ಏನಿದ್ರು ಬಂದು ಹೆಲ್ಪ್ ಮಾಡ್ತಾರೆ. So we are very happy.
ಬೇಕು ನಿಂಗೆ ಹೇಳು.
ಸ್ವಿಂಗು, ಸ್ಲೈಡು, ಅಷ್ಟೇ.
ಅಷ್ಟೇನಾ? ಎರಡು ನಿನ್ಗೇನಮ್ಮ?
ಸ್ವಿಂಗ್, ಸ್ಲೈಡ್ ಅಷ್ಟೇ.
ಏನ್ ಬೇಕಂತೆ?
ಸ್ವಿಮ್ಮಿಂಗ್, ಸ್ಲೈಡ್ ಅಂತ.
ಸ್ಲೈಡಿಂಗ್. ಆಯ್ತು, ಸ್ಲೈಡಿಂಗ್ ಮತ್ತೆ ಸ್ವಿಮ್ಮಿಂಗ್ ಅಲ್ಲ,
ಸ್ವಿಮ್ಮಿಂಗ್. ಸ್ವಿಮ್ಮಿಂಗ್ ಅಲ್ಲ.
ಓಕೆ, ಬಿಟ್ಬಿಟ್ಟು ನಾವು ಎಲ್ಲ ಒಂದು ಗ್ರೂಪ್ ಎಲ್ಲ ಕುತ್ಕೊಂಡು ಮಾತಾಡಕ್ಕೆ, ಹರಟೆ ಹೊಡಿಯಕ್ಕೆಲ್ಲ ಜಾಗ ಚೆನ್ನಾಗಿದೆ ಇಲ್ಲಿ. ಸೊ ಖುಷಿ ಆಗತ್ತೆ.
ಇಲ್ಲಿರೋ MLA ಅವ್ರಿಗೂ ಮತ್ತೆ ಕೌನ್ಸಿಲರ್ಗೂ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬಾ ಖುಷಿ ಆಗತ್ತೆ ಅವ್ರ ಸಪೋರ್ಟ್ ಎಲ್ಲ ನೋಡಿ.
ನಮ್ಮ MLA ಅವ್ರ ಹತ್ರ ನಮ್ಗೆ ಮಾತಾಡಕ್ಕೆ ಏನಂದ್ರೆ, ನಾವು ನಮ್ಮ ಮನೆಯವ್ರ ತರ ಆಗ್ಬಿಟ್ಟಿದ್ದಾರೆ.
ಮುಂದೆ ಬನ್ನಿ, ಮುಂದೆ.
ಎನಿ ಟೈಮ್ ಅಲ್ಲಿ ಹೋಗಿ ನಾವು ರವಿ ಅಣ್ಣವ್ರನ್ನ ಅಥವಾ ಭಾಗ್ಯಲಕ್ಷ್ಮಿ ಅಕ್ಕನ, ಸತೀಶ್ ಅಣ್ಣವ್ರನ್ನ, ನಮ್ಮ ಅರಕೆರೆಯ ಏನ್ ಪ್ರಾಬ್ಲಮ್ಸ್ ಇದ್ರು ಧೈರ್ಯವಾಗಿ, ನಿರಾಳವಾಗಿ ನಮ್ಮ ಮನೆಯವರು ಅನ್ಕೊಂಡು ಹೇಳ್ಕೊಳ್ಬೋದು. ಅದಕ್ಕೆ ತಕ್ಕಂಗೆ ಅವರ ಪ್ರತಿಕ್ರಿಯೆನೂ ಕೊಡ್ತಾ ಇದ್ದಾರೆ. ಹಾಗಾಗಿ ಈಗ ಸದ್ಯಕ್ಕೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಮಗೆ ಮಕ್ಕಳಿಗೆ ಪಾರ್ಕ್ ಇರಲಿಲ್ಲ. ಆ ಪಾರ್ಕ್ ಅನ್ನು ಡೆವಲಪ್ ಮಾಡೋಕೆ ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೆ ವಿಷಯ, ಒಳ್ಳೇದಾಗ್ಲಿ.